ನಮಸ್ತೆ ಎಲ್ರಿಗೂ, welcome to my channel. ನಾನು ಎಷ್ಟೋ ದಿವಸದಿಂದ ಅಂದ್ಕೊತಿದ್ದೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಮಾಡಬೇಕು ಅಂತ, ಬಟ್ ಅದು ಇವಾಗ ನೆರವೇರ್ತಿದೆ ನನ್ನ ಆಸೆ. ಸೊ ಇದು ನನ್ನ first youtube video. ನನ್ನ ಹೆಸರು ರಕ್ಷಿತಾ ಅಂತ. ನಾನು ಲೈಕ್ ನನ್ನ ಚಾನಲ್ನ ಚಿಕ್ಕದಾಗಿ ಕಿರು ಪರಿಚಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಫಸ್ಟ್ ವಿಡಿಯೋ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಂದು ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ಏನು ಸಿಗುತ್ತೆ, ಏನು ನೋಡ್ಬೋದು ನೀವು ನನ್ನ ಚಾನಲಿ ಚಾನಲಲ್ಲಿ ಅಂತಂತಂದರೆ ಕುಕ್ಕಿಂಗ್ ವೀಡಿಯೋಸ್ ನೋಡ್ಬೋದು, ವೀಡಿಯೋಸ್ ನೋಡ್ಬೋದು, ಟಿಪ್ಸು ಲೈಕ್ ಬ್ಯೂಟಿ ಟಿಪ್ಸು, ಅಡುಗೆ ಟಿಪ್ಸು. ನಾನು ಕುಕ್ಕಿಂಗ್ ವೀಡಿಯೋಸು ಮಾಡ್ತೀನಿ ತುಂಬ. ಮತ್ತು ನಾನು ಟ್ರಾವೆಲ್ ಮಾಡ್ತೀನಿ, ಟ್ರಾವೆಲಿಂಗ್ ವ್ಲಾಗ್ಸ್ ಇರುತ್ತೆ, ಆಮೇಲೆ ಶಾಪಿಂಗ್ ವ್ಲಾಗ್ಸ್ ಇರುತ್ತೆ, online and offline both, makeup tips ಇರುತ್ತೆ, ಸ್ಕಿನ್ ಕೇರ್ ಅಫ್ಕೋರ್ಸ್ ನಾನು ಸ್ಕಿನ್ ಕೇರ್ ಮಾಡ್ಕೊತೀನಿ, ಸ್ಕಿನ್ ಕೇರ್ ಟಿಪ್ಸ್ ಇರುತ್ತೆ, ಹೆಲ್ತ್ ಟಿಪ್ಸ್ ಇರುತ್ತೆ. ಇಷ್ಟೆಲ್ಲ ನನ್ನ ವೀಡಿಯೋಸಲ್ಲಿ ನೀವು ನೆಕ್ಸ್ಟ್ ವೀಡಿಯೋಸಲ್ಲಿ ನೋಡ್ಬೋದು. ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. Like stay tune for my next videos. Thank you all. Bye bye.